ಮೋದಿ ಶಿವಮೊಗ್ಗಕ್ಕೆ ಬಂದ್ರು ಹೋದ್ರು ಅನ್ನೋದು ಬಿಟ್ರೆ ನಗರದ ಜನತೆಗೆ ಲಾಭ ಆಗ್ಲಿಲ್ಲ ಎಂದು ಕೆಪಿಸಿಸಿ ವಕ್ತಾರ Ayanuru manjunath ವಾಗ್ದಾಳಿ ನಡೆಸಿದ್ರು. ಶಿವಮೊಗ್ಗದಲ್ಲಿ ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಕಾರ್ಮಿಕರ ಸಮಸ್ಯೆ ಬಗೆಹರಿಲಿಲ್ಲ, bhadravathi ಯ ವಿಐಎಸ್ಎಲ್ ಪುನರ್ ಆರಂಭಿಸುವುದಾಗಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಆಶ್ವಾಸನೆ ಕೊಟ್ಟಿದ್ದಾರೆ ಎಂದು ಸಂಸದರು ಹೇಳಿದ್ದು ಬಿಟ್ರೆ ಏನಾದ್ರೂ ಪ್ರಕ್ರಿಯೆ ಆರಂಭವಾಗಿದೆಯಾ ಅಂತ ಪ್ರಶ್ನಿಸಿದ್ರು. ಕಳೆದ ಚುನಾವಣೆಯಲ್ಲಿ ಅಡಿಕೆ ಸಂಶೋಧನಾ ಕೇಂದ್ರ ಆರಂಭಿಸುವುದಾಗಿ ಅಮಿತ್ ಶಾ ಭರವಸೆ ಕೊಟ್ಟಿದ್ರು. ಏನಾದ್ರೂ ಆರಂಭಿಸಿದ್ರಾ? ಮಲೆನಾಡಿನ ಲಕ್ಷಾಂತರ ಕುಟುಂಬ ಅಡಿಕೆ ನಂಬಿಕೊಂಡು ಜೀವನ ನಡೆಸ್ತಾ ಇದೆ. ಆ ಬಗ್ಗೆ ಮಾತನಾಡಲಿಲ್ಲ. ಬಿಸಿಲು ಬೆಂಕಿ ಅಂತಾಗಿದೆ. ಬರಗಾಲದ ಛಾಯೆ ಮಲೆನಾಡಿನಲ್ಲಿ ದಟ್ಟವಾಗಿದೆ. ಅನುದಾನದ ಬಗ್ಗೆಯೂ ಮಾತಾಡಲಿಲ್ಲ ಎಂದು ವಾಗ್ದಾಳಿ ನಡೆಸಿದ್ರು.
ನಮ್ಮ ನಗರಕ್ಕೆ ಗೌರವಾನ್ವಿತರಾಗಿರ್ತಕ್ಕಂಥ ಪ್ರಧಾನಮಂತ್ರಿಗಳು ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು ಬಂದು ಹೋಗಿದ್ದಾರೆ. ನಮ್ಮ ಜಿಲ್ಲೆಗೆ ಅಷ್ಟೇ ಲಾಭ, ಅವರು ಬಂದು ಹೋದರು ಅನ್ನೋ ಒಂದು ಲಾಭವನ್ನು ಬಿಟ್ಟರೆ ಯಾವುದೇ ರೀತಿಯ ಲಾಭ shivamogga ಜಿಲ್ಲೆಯ ಜನತೆಗೆ ಸಿಗಲಿಲ್ಲ. ಇಲ್ಲಿಯ ಸಮಸ್ಯೆಗಳು ಹಲವಾರಿದ್ದವು, ಅವುಗಳನ್ನು ಕುರಿತು ಮಾತನಾಡಲೇ ಇಲ್ಲ. ಕೇವಲ ಕಾಂಗ್ರೆಸ್ ಪಕ್ಷವನ್ನು ಟೀಕೆಗೆ ಮಾತ್ರ ಸೀಮಿತವಾಗಿ ಇಡೀ ಸಭೆಯನ್ನು ನಡೆಸಿಕೊಂಡು ಹೋದರು. ನಮ್ಮ ಜಿಲ್ಲೆಯಲ್ಲಿ ಕಾರ್ಮಿಕರಿಗೆ ಸಂಬಂಧಪಟ್ಟಂತೆ VSLನ ಸಮಸ್ಯೆ ಇತ್ತು, ಅದು ಕೇಂದ್ರ ಸರ್ಕಾರದ ಅಂಗಳದಲ್ಲಿದೆ. MP Raghavendra ಅವರು ಹೇಳಿದರು ಈಗ ಒಂದು ತಿಂಗಳ ಕೆಳಗೆ. ಅಮಿತ್ ಶಾರವರು ಪತ್ರವನ್ನು ಬರೆದಿದ್ದಾರೆ ಪ್ರಾರಂಭ ಮಾಡೋದ್ರ ಬಗ್ಗೆ. ಪ್ರಾರಂಭ ಏನಾಗಲಿಲ್ಲ. ಅಮಿತ್ ಶಾ ಹೇಳ್ತಾರೆ ಅಂದರೆ ಅದು ಆದೇಶವೇ ಆಗಬೇಕಾಗಿತ್ತು ಇವತ್ತಿನ ಪರಿಸ್ಥಿತಿಯೊಳಗೆ. ಆ ಕಾರ್ಮಿಕರ ಮೂಗಿಗೆ ತುಪ್ಪ ಹಚ್ಚುವಂಥ ಮಾತು ಅವತ್ತು ಆಡಿದರು, ನಿನ್ನೆನೂ ಆಡಿದರು. ಆ ಕಾರ್ಖಾನೆಯ ಬಗ್ಗೆ ಒಂದು ಅಕ್ಷರವನ್ನು ಕೂಡ ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಾತನಾಡಲಿಲ್ಲ. ಮುಳುಗಡೆಯವರ ಸಮಸ್ಯೆ ಬಹಳ ಜ್ವಲಂತವಾಗಿದೆ. ಕಳೆದ 10 ವರ್ಷಗಳಿಂದ ಪ್ರಧಾನಿಯಾಗಿರ್ತಕ್ಕಂಥ ದೊಡ್ಡ ನೇತಾರರು ಬಂದಾಗ ಆ ಮುಳುಗಡೆಯ ಜನಕ್ಕೆ ಒಂದು ಬದುಕಿಗೆ ಭರವಸೆ ಬರುವಂಥ ಯಾವ ಮಾತನ್ನು ಕೂಡ ಆಡಲಿಲ್ಲ. ಕಳೆದ ಚುನಾವಣೆಯಲ್ಲಿ ಸನ್ಮಾನ್ಯ ಅಮಿತ್ ಶಾರವರು ಅಡಿಕೆ ಬೆಳೆಗಾರರ ಕುರಿತಂತೆ ಮಾತನಾಡಿ ಅವರ ಸಮಸ್ಯೆಗಳನ್ನ ಬಗೆಹರಿಸ್ತೇನೆ, ಒಂದು ಸಂಶೋಧನಾ ಕೇಂದ್ರವನ್ನು ಮಾಡ್ತೇವೆ ಅಂತ ಕಳೆದ ಚುನಾವಣೆಯಲ್ಲಿ ಭರವಸೆಯನ್ನು ಕೊಟ್ಟಿದ್ದರು.
ಇದುವರೆಗೂ ಈಡೇರಿಲ್ಲ, ಸುಳ್ಳು ಆಶ್ವಾಸನೆ ಆಗಿ ಉಳಿದಿದೆ. ಅದರ ಬಗ್ಗೆ ಪ್ರಸ್ತಾವ ಇಲ್ಲ. ಲಕ್ಷಾಂತರ ಕುಟುಂಬಗಳು ಅಡಿಕೆ ಬೆಳೆಗಾರರಾಗಿ ಅವರ ಬದುಕನ್ನು ಸಾಗಿಸ್ತಾ ಇದ್ದಾರೆ. ಅಂಥ ಲಕ್ಷಾಂತರ ಕುಟುಂಬಗಳ ಬಗ್ಗೆ ಒಂದು ಚಕಾರವನ್ನು ಎತ್ತಲಿಲ್ಲ. ಬರಗಾಲ ಎಲ್ಲ ಕಡೆ ತಾಂಡವಾಡ್ತಾ ಇದೆ. ಬಿಸಿಲು ಬೆಂಕಿಯಂತೆ ಉರಿತಾ ಇದೆ. ಕುಡಿಯೋ ನೀರಿನ ಸಮಸ್ಯೆಗಳಾಗಿದೆ, ಜಾನುವಾರುಗಳಿಗೆ ಮೇವಿನ ಸಮಸ್ಯೆ ಆಗಿದೆ. ಇಡೀ ರಾಜ್ಯ ಬರಗಾಲದಿಂದ ಕೂಡಿದ್ರು. ವಿಶೇಷವಾಗಿ ಮಲೆನಾಡಂಥ ಪ್ರದೇಶದಲ್ಲಿ ಕೂಡ ಬರಗಾಲದ ಛಾಯೆ ದಟ್ಟವಾಗಿದೆ. ಈ ಬರಗಾಲ ಕುರಿತಂತೆ ಜನರ ಸಂಕಷ್ಟದ ಬಗ್ಗೆ ಒಂದೇ ಒಂದು ಅಕ್ಷರವನ್ನು ಸನ್ಮಾನ್ಯ ಪ್ರಧಾನಮಂತ್ರಿಗಳು ಮಾತನಾಡಲಿಲ್ಲ. ರಾಜ್ಯಕ್ಕೆ ಕೊಡಬೇಕಾದಂಥ ತಮ್ಮ ಪಾಲಿನ ಅನುದಾನ ಬಿಡುಗಡೆಯ ಬಗ್ಗೆ ಮಾತನಾಡಲಿಲ್ಲ. ಯಾವುದೇ ಜನಪರವಾದಂಥ ನಮ್ಮ ಸಮಸ್ಯೆಗಳನ್ನ ಕುರಿತಂತೆ ಪ್ರಧಾನಮಂತ್ರಿಗಳು ಮಾತನಾಡಲಿಲ್ಲ. ಅವ್ರನ್ನ ಮಾತಾಡಬೇಕು ಅಂತ ಯಾರೂ ಕೂಡ ಕೇಳಲಿಲ್ಲ. ಸನ್ಮಾನ್ಯ MP ಇದ್ದರು, MP ಅಭ್ಯರ್ಥಿಗಳಿದ್ದರು, ಸ್ವತಃ yadiyurappa ನವರ ವೇದಿಕೆಯಲ್ಲಿದ್ದರು. ಬರಗಾಲದಿಂದ ನಮ್ಮ ರೈತರ ಬವಣೆಯನ್ನು ಗಮನಕ್ಕೆ ತರುವಂಥ ಒಂದು ಸಣ್ಣ ಕಿಂಚಿತ್ ಪ್ರಯತ್ನಕ್ಕೂ ಕೂಡ ಮಾಡಲಿಲ್ಲ. ಒಂದು ರಾಜಕೀಯ ಜಾತ್ರೆಯನ್ನು ತಮ್ಮ ಪ್ರತಿಷ್ಠೆಯ ಪ್ರದರ್ಶನವನ್ನು ಮಾಡಿ ಹೋದರೆ ಹೊರತು ಅತ್ಯಂತ ನಿರರ್ಥಕವಾದಂಥ, ಜನರ ಕಾಳಜಿ ಇಲ್ಲದೆ ಜನ ವಿರೋಧಿಯಾದಂಥ ಒಂದು ದೊಡ್ಡ ರಾಜಕೀಯ ಜಾತ್ರೆ ನಿನ್ನೆ ನಡೆದು ಹೋಗಿದೆ. ನನಗೆ ಅತ್ಯಂತ ನಿರಾಶೆ ಆಗಿದೆ.